ಓಂ ಶಾಂತಿ. ಮುರಳಿಯ ದಿನಾಂಕ 20-8-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಕೆಲಸ ಕಾರ್ಯ ಮಾಡುತ್ತಿದ್ದರೂ ಸಹ ಒಬ್ಬ ತಂದೆಯ ನೆನಪಿನಲ್ಲಿ ಇರಿ. ನಡೆಯುತ್ತಾ ತಿರುಗಾಡುತ್ತಾ ತಂದೆ ಮತ್ತು ಮನೆಯನ್ನು ನೆನಪು ಮಾಡಿರಿ. ಇದೇ ತಮ್ಮ ಶಕ್ತಿಯಾಗಿದೆ, ಸಾಹಸವಾಗಿದೆ. ಪ್ರಶ್ನೆ: ತಂದೆಗೆ ಗೌರವ ಮತ್ತು ಅಗೌರವ ಯಾವಾಗ ಮತ್ತು ಹೇಗೆ ಆಗತ್ತೆ? ಉತ್ತರ: ಯಾವಾಗ ತಾವು ಮಕ್ಕಳು ತಂದೆಯನ್ನು ಒಳ್ಳೆಯ ರೀತಿ ನೆನಪು ಮಾಡುತ್ತೀರಾ, ಆಗ ಗೌರವ ಕೊಡುತ್ತೀರಾ. ಒಂದು ವೇಳೆ ಹೇಳ್ತೀರಾ ನೆನಪು ಮಾಡಲಿಕ್ಕೆ ಪರ್ಸತ್ತಿಲ್ಲ ಎಂದು, ಆಗ ಇದು ಸಹ ಹೇಗೆ ಅಗೌರವ ಮಾಡುವುದಾಗಿದೆ. ವಾಸ್ತವದಲ್ಲಿ ಇದು ತಂದೆಗೆ ಅಗೌರವ ಮಾಡುವುದಲ್ಲ, ಇದಂತೂ ತಮಗೆ ತಾವೇ ಅಗೌರವ ಮಾಡಿಕೊಳ್ಳುತ್ತೀರಾ. ಆದ್ದರಿಂದ ಪ್ರಸಿದ್ಧ ಕೇವಲ ಭಾಷಣದಲ್ಲಿ ಅಷ್ಟೇ ಅಲ್ಲ, ನೆನಪಿನ ಯಾತ್ರೆಯಲ್ಲಿ ಆಗಿರಿ, ಪ್ರಸಿದ್ಧ ಆಗಿರಿ. ನೆನಪಿನ ಚಾರ್ಟ್ ಇಡಿ, ನೆನಪಿನಿಂದಲೇ ಆತ್ಮ ಸತೋಪ್ರಧಾನವಾಗತ್ತೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಾರೆ, ಇಲ್ಲಿ ಏನು 84 ಜನ್ಮಗಳ ಚಕ್ರದ ಜ್ಞಾನ ತಿಳಿಸಲಾಗತ್ತೆ. ಇದಂತೂ ಒಂದು ಜ್ಞಾನವಾಗಿದೆ. ನಾವು ಮಕ್ಕಳು ಜನ್ಮ ಜನ್ಮಾಂತರದಿಂದ ಓದುತ್ತಾ ಬಂದಿದ್ದೇವೆ ಮತ್ತು ಧಾರಣೆ ಮಾಡಿಕೊಳ್ಳುತ್ತಾ ಬಂದಿದ್ದೇವೆ. ಇದಂತೂ ಬಿಲ್ಕುಲ್ ಸಹಜ, ಬೇರೆ ಯಾವುದೇ ಮಾತು ಹೊಸ ಮಾತು ಇಲ್ಲ. ತಂದೆ ಕುಳಿತು ತಿಳಿಸಿಕೊಡುತ್ತಾರೆ, ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೆ ನೀವೆಷ್ಟು ಪುನರ್ಜನ್ಮಗಳನ್ನು ಪಡೆದುಕೊಂಡಿದ್ದೀರಾ. ಈ ಜ್ಞಾನ ಸಹಜ ರೀತಿಯಲ್ಲಿ ತಮ್ಮ ಬುದ್ಧಿಯಲ್ಲಿ ಇದ್ದೇ ಇದೆ. ಇದು ಸಹ ಒಂದು ವಿದ್ಯಾಭ್ಯಾಸವಾಗಿದೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಅದಂತೂ ತಂದೆಯ ವಿನಃ ಮತ್ಯಾರೂ ತಿಳಿಸಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ಈ ಜ್ಞಾನದಿಂದಲೂ ಶ್ರೇಷ್ಠ ಮಾತಾಗಿದೆ ನೆನಪಿನ ಯಾತ್ರೆ. ಇದಕ್ಕೆ ಯೋಗ ಎಂದು ಹೇಳಲಾಗುವುದು. ಯೋಗ ಎಂಬ ಅಕ್ಷರ ಪ್ರಸಿದ್ಧವಾಗಿದೆ, ಆದರೆ ಇದಾಗಿದೆ ನೆನಪಿನ ಯಾತ್ರೆ. ಹೇಗೆ ಮನುಷ್ಯರು ಯಾತ್ರೆಯಲ್ಲಿ ಹೋಗುತ್ತಾರೆ, ಹೇಳುತ್ತಾರೆ ನಾವು ಇಂತಹ ತೀರ್ಥಯಾತ್ರೆಯಲ್ಲಿ ಹೋಗಿದ್ದೇವೆ ಎಂದು. ಶ್ರೀನಾಥ, ಅಮರನಾಥ ಯಾತ್ರೆ ಮಾಡುತ್ತಾರೆ, ಅದರ ನೆನಪು ಇರುತ್ತದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಆತ್ಮಿಕ ತಂದೆಯಂತೂ ಬಹಳ ದೊಡ್ಡ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ ಎಂದು. ಆ ಯಾತ್ರೆ ಮಾಡುವಂತಹವರು ವಾಪಸ್ ಬರುತ್ತಾರೆ. ಈ ಯಾತ್ರೆಯಾಗಿದೆ ಮುಕ್ತಿಧಾಮದಲ್ಲಿ ಹೋಗಿ ನಿವಾಸ ಮಾಡುವಂತಹದ್ದು. ಬಲೆ ಪಾತ್ರದಲ್ಲಿ ಬರುತ್ತೀರಾ, ಆದರೆ ಈ ಹಳೆಯ ಪ್ರಪಂಚದಲ್ಲಿ ಬರುವುದಿಲ್ಲ.
ಈ ಹಳೆಯ ಪ್ರಪಂಚದ ಜೊತೆ ತಮಗೆ ವೈರಾಗ್ಯವಿದೆ. ಇದಂತೂ ಕೊಳಕಿನ ರಾವಣ ರಾಜ್ಯವಾಗಿದೆ. ಮುಖ್ಯ ಮಾತಾಗಿದೆ ನೆನಪಿನ ಯಾತ್ರೆ. ಕೆಲವು ಮಕ್ಕಳು ಇದನ್ನು ತಿಳಿದುಕೊಳ್ಳುವುದಿಲ್ಲ, ಹೇಗೆ ನೆನಪು ಮಾಡಬೇಕು ಎಂಬುದನ್ನು. ಕೆಲವರಂತೂ ನೆನಪು ಮಾಡ್ತಾರೆ, ಕೆಲವರು ನೆನಪು ಮಾಡೋದಿಲ್ಲ. ಸೊ ಇದನ್ನ ನೋಡೋದ್ರಲ್ಲಿ ಯಾವುದೇ ವಸ್ತು ಇಲ್ಲ ಅಲ್ವಾ? ಯಾರು ನೆನಪು ಮಾಡ್ತಾರೆ ಅಥವಾ ನೆನಪು ಮಾಡೋದಿಲ್ಲ, ಇದು ಕಾಣಿಸೋದಿಲ್ಲ ಅಲ್ವಾ? ಕಾಣುವಂತಹ ವಸ್ತು ಇಲ್ಲ ಅಲ್ವಾ? ಬಾಬಾ ಹೇಳ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಬೇಕು. ಇದು ನೋಡುವಂತಹ ವಸ್ತು ಅಲ್ಲ, ಗೊತ್ತೂ ಆಗಲ್ಲ ಎಷ್ಟು ನೆನಪು ಮಾಡ್ತಾರೆ, ಯಾರು ನೆನಪು ಮಾಡ್ತಾರೆ ಅಂತ ಹೇಳಿ. ಆ ಸ್ಥಿತಿಯಲ್ಲಿ ಎಲ್ಲಿಯವರೆಗೆ ನೆನಪಿನ ಯಾತ್ರೆಯಲ್ಲಿ ಕಾಯಮ್ಮಾಗಿರ್ತೀರಾ ಎಂಬುದನ್ನು ಸ್ವಯಂ ತಿಳಿದುಕೊಳ್ಳಬಹುದು. ಯುಕ್ತಿಗಳನ್ನಂತೂ ಅನೇಕ ತಿಳಿಸಲಾಗಿದೆ. ಕಲ್ಯಾಣಕಾರಿ ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಶಿವ ತಂದೆಯನ್ನು ನೆನಪು ಮಾಡಿ, ಬಲೆ ತಮ್ಮ ಸರ್ವೀಸು ಮಾಡಿಕೊಳ್ಳಿ. ಹೇಗೆ ಉದಾಹರಣೆ ಇದೆ ಅಲ್ವಾ? ಹೇಗೆ ಸೆಕ್ಯೂರಿಟಿ ಮಾಡುವಂತಹ ಮಕ್ಕಳಿರ್ತಾರೆ, ಚಕ್ಕರಾಗ್ತಿರ್ತಾರೆ, ನೆನಪಿನಲ್ಲಿ ಇರ್ತಾರೆ. ಅಂತಹವರಿಗೆ ನೆನಪು ಮಾಡುವುದು ಬಹಳ ಸಹಜವಾಗತ್ತೆ. ತಂದೆಯ ನೆನಪಿನ ಹೊರತು ಬೇರೆ ಯಾವ ನೆನಪು ಬರಬಾರದು. ಬಾಬರವರು ಉದಾಹರಣೆ ಕೊಟ್ಟು ತಿಳಿಸುತ್ತಾರೆ. ಅವರು ನೆನಪಿನ ಯಾತ್ರೆಯಲ್ಲೇ ಬರ್ತಾರೆ, ಹೋಗ್ತಾರೆ. ಹೇಗೆ ಪಾದ್ರಿ ಇರ್ತಾರೆ ಅಲ್ವಾ, ಎಷ್ಟು ಶಾಂತಿಯಲ್ಲಿ ಇರ್ತಾರೆ. ತಾವು ಮಕ್ಕಳು ಬಹಳ ಪ್ರೇಮದಿಂದ ತಂದೆ ಮತ್ತು ಮನೆಯನ್ನು ನೆನಪು ಮಾಡಬೇಕು. ಇದು ಗುರಿ ಬಹಳ ದೊಡ್ಡದಾಗಿದೆ. ಭಕ್ತರು ಇದೇ ಪುರುಷಾರ್ಥ ಮಾಡುತ್ತಿರುತ್ತಾರೆ. ಆದರೆ ಅವರಿಗೆ ಇದು ಗೊತ್ತಿಲ್ಲ, ನಾವು ವಾಪಸ್ ಮನೆಗೆ ಹೋಗಬೇಕು ಎಂದು. ಅವರಂತೂ ತಿಳ್ಕೊಳ್ತಾರೆ, ಯಾವಾಗ ಕಲಿಯುಗ ಪೂರ್ತಿ ಆಗತ್ತೆ ಆಗ ಹೋಗ್ತೀವಿ ಎಂದು. ಅವರಿಗೂ ಸಹ ಕಲಿಸುವವರು ಯಾರೂ ಇಲ್ಲ. ತಾವು ಮಕ್ಕಳಿಗೆ ಕಲಿಸಲಾಗುತ್ತಿದೆ, ತಂದೆ ಇಲ್ಲಿ ಕಲಿಸ್ತಿದ್ದಾರೆ. ಹೇಗೆ ಸೆಕ್ಯೂರಿಟಿ ಸೇವೆ ಮಾಡ್ತಾರೆ ಅಂದಾಗ ಏಕಾಂತದಲ್ಲಿ ಎಷ್ಟು ನೆನಪು ಮಾಡ್ತಾರೆ ಅಷ್ಟು ಒಳ್ಳೆಯದು. ನೆನಪಿನಿಂದ ಪಾಪಗಳು ಭಸ್ಮವಾಗುತ್ತವೆ. ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಇದೆ. ಯಾರು ಮೊದಲು ಸತೋ ಪ್ರಧಾನ ಆಗ್ತಾರೆ, ರಾಮರಾಜ್ಯದಲ್ಲಿ ಮೊದಲು ಅವರೇ ಹೋಗ್ತಾರೆ. ಅಂದಾಗ ಅವರೇ ಎಲ್ಲರಿಗಿಂತ ಜಾಸ್ತಿ ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಕಲ್ಪ ಕಲ್ಪದ ಮಾತಾಗಿದೆ. ಅಂದಾಗ ನೆನಪಿನ ಯಾತ್ರೆಯಲ್ಲಿ ಇರುವಂತಹ ಅವಕಾಶ ಬಹಳ ಚೆನ್ನಾಗಿ ಇವರಿಗೆ ಸಿಗತ್ತೆ. ಇಲ್ಲಂತೂ ಯಾವುದೇ ಜಗಳ ಕಲಹದ ಮಾತಿಲ್ಲ. ಬರ್ತಾ ಹೋಗ್ತಾ ಅಥವಾ ಕುಳಿತುಕೊಳ್ತಾ ಒಂದೇ ಪಂಥ ಎರಡು ಕಾರ್ಯ. ಸೆಕ್ಯೂರಿಟಿ ಸೇವೆನೂ ಮಾಡ್ಬೋದು, ತಂದೆಯನ್ನ ನೆನಪು ಮಾಡ್ಬೋದು, ಎರಡು ಕೆಲಸ ಮಾಡಬಹುದಂಥವರು. ಕರ್ಮ ಮಾಡುತ್ತಾ ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಎಲ್ಲರಿಗಿಂತ ಜಾಸ್ತಿ ಲಾಭ ಅವರಿಗೆ ಸಿಗತ್ತೆ ಅಂತಾರೆ ಬಾಬಾ. ದಿನದಲ್ಲೇ ಸೇವೆ ಮಾಡ್ಬೋದು, ರಾತ್ರಿಯಲ್ಲೇ ಮಾಡ್ಬೋದು. ಸೆಕ್ಯೂರಿಟಿ ಸೇವೆ ಮಾಡುವಂಥವರು ದಿನದಲ್ಲೇ ಮಾಡ್ಬೋದು, ರಾತ್ರಿಯಲ್ಲೇ ಮಾಡಬಹುದು. ಬಹಳ ಲಾಭ ಇದೆ. ಒಂದ್ ವೇಳೆ ನೆನಪಿನ ಅಭ್ಯಾಸ ಆಗ್ಬಿಡ್ತು ಅಂದ್ರೆ ತುಂಬಾ ಲಾಭ ಅಂತಾರೆ ಬಾಬಾ. ತಂದೆ ಈ ಸರ್ವಿಸ್ ಬಹಳ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ.
ಪೆಹರ ಮಾಡುವಂಥದ್ದು ಮತ್ತು ನೆನಪಿನ ಯಾತ್ರೆ. ಅವರಿಗೆ ಇಂತಹ ಅವಕಾಶ, ತಂದೆಯ ನೆನಪಿನಲ್ಲಿದ್ದು ಮಾಡುವ ಅವಕಾಶ ಸಿಗತ್ತೆ. ಭಿನ್ನ ಭಿನ್ನ ಯುಕ್ತಿಗಳನ್ನು ತಿಳಿಸ್ಕೊಡ್ತಾರೆ ನೆನಪಿನ ಯಾತ್ರೆಯಲ್ಲಿ ಇರಲಿಕ್ಕೆ. ಇಲ್ಲಿ ತಾವು ಎಷ್ಟೆಷ್ಟು ನೆನಪಿನಲ್ಲಿ ಇರುತ್ತೀರಾ ಅಷ್ಟು ಹೊರಗಿನ ಕೆಲಸ ಕಾರ್ಯಗಳಲ್ಲಿ ಇರಲು ಆಗುವುದಿಲ್ಲ. ಆದ್ದರಿಂದ ಮಧುಬನದಲ್ಲಿ ಬರ್ತೀರಾ ರಿಫ್ರೆಶ್ ಆಗಲಿಕ್ಕೆ. ಏಕಾಂತದಲ್ಲಿ ಹೋಗಿ ಒಂದು ಬೆಟ್ಟದ ಮೇಲೆ ಕುಳಿತು ನೆನಪಿನ ಯಾತ್ರೆಯಲ್ಲಿ ಇರ್ತೀರಾ. ಮತ್ತೆ ಒಬ್ಬರು ಹೋದರೆ ಇಬ್ಬರು ಮೂರು ಜನನೂ ಹೋಗಬಹುದು. ಇಲ್ಲಿ ಚಾನ್ಸು ಬಹಳ ಚೆನ್ನಾಗಿರತ್ತೆ. ಇದೇ ಮುಖ್ಯವಾಗಿರುವಂಥದ್ದು ತಂದೆಯ ನೆನಪು. ಭಾರತದ ಪ್ರಾಚೀನ ಯೋಗ ಬಹಳ ಪ್ರಸಿದ್ಧವಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಈ ನೆನಪಿನ ಯಾತ್ರೆಯಿಂದ ಪಾಪಗಳು ಭಸ್ಮವಾಗುತ್ತವೆ, ನಾವು ಸತೋಪ್ರಧಾನರಾಗುತ್ತೇವೆ ಅಂದಾಗ ಇದರಲ್ಲಿ ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡಬೇಕು. ಇದರಲ್ಲಿಯೇ ಶಕ್ತಿ ಇರುವಂತಹದ್ದು, ಸಾಹಸ ತೋರಿಸಬೇಕು. ಕೆಲಸ ಮಾಡುತ್ತಿದ್ದರೂ ತಂದೆಯ ನೆನಪಿನಲ್ಲಿದ್ದು ತೋರಿಸಿರಿ. ಕರ್ಮವಂತೂ ಮಾಡಲೇಬೇಕು, ಏಕೆಂದರೆ ತಾವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಾ. ಗೃಹಸ್ಥದಲ್ಲಿರುತ್ತಾ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬುದ್ಧಿಯಲ್ಲಿ ತಂದೆಯ ನೆನಪಿರಬೇಕು. ಇದರಲ್ಲಿ ತಮಗೆ ಬಹಳ ಬಹಳ ಸಂಪಾದನೆ ಇದೆ. ಬಲೆ ಈಗ ಕೆಲವು ಮಕ್ಕಳ ಬುದ್ಧಿಯಲ್ಲಿ ಬರುವುದಿಲ್ಲ. ತಂದೆ ಹೇಳುತ್ತಲೇ ಇರುತ್ತಾರೆ ಚಾರ್ಟ್ ಇಡಿ ಎಂದು. ಸ್ವಲ್ಪ ಜನ ಅಷ್ಟೇ ಬರೀತಾರೆ, ಚಾರ್ಟ್ ಇಡುತ್ತಾರೆ. ತಂದೆ ಯುಕ್ತಿಗಳನ್ನು ಬಹಳಷ್ಟು ತಿಳಿಸುತ್ತಾರೆ. ಮಕ್ಕಳು ಬಯಸುತ್ತೀರಾ ಬಾಬಾರವರ ಬಳಿ ಹೋಗಬೇಕೆಂದು, ಬಹಳ ಸಂಪಾದನೆ ಮಾಡಿಕೊಳ್ಳಬಹುದು, ಏಕಾಂತ ಬಹಳ ಒಳ್ಳೆಯದು, ಚೆನ್ನಾಗಿರುತ್ತೆ. ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ. ಏಕೆಂದರೆ ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಇದೆ. ವಿಕಾರಕ್ಕಾಗಿ ಅಷ್ಟೆಲ್ಲ ಜಗಳ ಕಲಹಗಳು ನಡೆಯುತ್ತವೆ, ವಿಘ್ನಗಳು ಬರುತ್ತವೆ. ಹೇಳ್ತಾರೆ ಬಾಬಾ, ನಮ್ಮನ್ನು ಪವಿತ್ರರಾಗಿರಲು ಇವರು ಬಿಡುವುದಿಲ್ಲ ಎಂದು. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ನೆನಪಿನ ಯಾತ್ರೆಯಲ್ಲಿದ್ದು ಜನ್ಮ ಜನ್ಮಾಂತರದ ಪಾಪ ಏನು ತಲೆಯ ಮೇಲೆ ಇದೆ, ಆ ಹೊರೆಯನ್ನು ಇಳಿಸಿಕೊಳ್ಳಬೇಕು, ಪವಿತ್ರರಾಗಿ ಇರಬೇಕು. ಮನೆಯಲ್ಲಿ ಕುಳಿತಿದ್ದರೂ ಶಿವ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ನೆನಪಂತೂ ಎಲ್ಲಿದ್ದರೂ ಮಾಡಬಹುದು, ಎಲ್ಲೇ ಇರಿ ಅಭ್ಯಾಸ ಮಾಡಬೇಕು. ಯಾರೇ ಬಂದರೂ ಅವರಿಗೂ ಸಂದೇಶ ಕೊಡಿ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದಕ್ಕೆ ಯೋಗ ಬಲ ಎಂದು ಹೇಳಲಾಗುವುದು. ಅಂದ್ರೆ ಶಕ್ತಿ, ಬಲ ಎಂದರೆ ತಾಕತ್ತು, ಶಕ್ತಿಯಾಗಿದೆ. ತಂದೆಗೆ ಸರ್ವಶಕ್ತಿವಂತ ಅಂತ ಹೇಳುತ್ತೀರಾ ಅಲ್ವಾ? ಆ ಶಕ್ತಿ ತಂದೆಯಿಂದ ಹೇಗೆ ಸಿಗುವುದು? ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ತಾವು ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನರಾಗಿದ್ದೀರಾ ಅಂದಾಗ ಆ ಒಂದು ಶಕ್ತಿ ಬಿಲ್ಕುಲ್ ಸಮಾಪ್ತಿಯಾಗಿದೆ. ಪಾಯಿ ಪೈಸೆಯಷ್ಟು ಸಹ ಶಕ್ತಿ ಇಲ್ಲ.
ತಮ್ಮಲ್ಲಿಯೂ ಕೂಡ ಕೆಲವರಿದ್ದಾರೆ, ಒಳ್ಳೆಯ ರೀತಿ ತಿಳಿಸುತ್ತಾರೆ, ತಂದೆಯನ್ನು ನೆನಪು ಮಾಡುತ್ತಾರೆ. ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನನ್ನ ಚಾರ್ಟು ಹೇಗಿದೆ. ತಂದೆಯಂತೂ ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ, ನೆನಪಿನ ಯಾತ್ರೆ ಮುಖ್ಯವಾಗಿದೆ, ನೆನಪಿನಿಂದಲೇ ತಮ್ಮ ಪಾಪಗಳು ಭಸ್ಮವಾಗುತ್ತವೆ. ಬಲೆ ಯಾರು ನಿಮಗೆ ಎಚ್ಚರಿಕೆ ಕೊಡುವವರು ಇಲ್ಲದೆ ಇರಬಹುದು, ಆದರೆ ತಂದೆಯನ್ನ ತಾವು ನೆನಪು ಮಾಡಬಹುದು ಅಲ್ವಾ? ಬಲೆ ಹೊರದೇಶದಲ್ಲಿಯೂ ಸಹ ನೀವು ಒಬ್ಬೊಬ್ಬರೇ ಇರ್ಬೋದು, ಒಂಟಿಯಾಗೇ ಇರ್ಬೋದು, ಆದ್ರೂ ನೆನಪಿನಲ್ಲಿರಬಹುದು. ಈಗ ತಿಳ್ಕೊಳ್ಳಿ, ವಿವಾಹ ಆಗಿರುವವರು ಇದ್ದೀರಾ, ಕುಮಾರ್ಸು ಕುಮಾರಿಯರಿದ್ದೀರಾ ಅಂದ್ರೆ ಒಂಟಿಯಾಗಿದ್ರು ಬಾಬಾ ನೆನಪು ಮಾಡ್ಬೋದು. ವಿವಾಹ ಆಗಿರುವಂತಹವರು ಈಗ ಬೇರೆ ಕಡೆ ಇರ್ತಾರೆ, ಅಕ್ಕವ್ರೊಂದ್ ಕಡೆ ಅಣ್ಣವ್ರೊಂದ್ ಕಡೆ ಇರ್ತಾರೆ. ನೀವು ಬರೀಬಹುದು ಅಂತಾರೆ ಬಾಬಾ, ತಂದೆಯ ನೆನಪಿನಲ್ಲಿರಿ ಅಂತ ಹೇಳಿ ನೀವು ಅವರಿಗೆ ಬರೀಬಹುದು. ಒಂದು ಮಾತು ಕೇವಲ, ತಂದೆಯನ್ನ ನೆನಪು ಮಾಡಿದಾಗ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗತ್ತೆ ಅಂತ ಬರೀರಿ, ಅವ್ರಿಗೂ ಎಚ್ಚರಿಕೆಯನ್ನ ಕೊಡಿ. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಂದೆಯಂತೂ ಯುಕ್ತಿಗಳನ್ನ ಬಹಳ ಚೆನ್ನಾಗಿ ತಿಳಿಸುತ್ತಿರುತ್ತಾರೆ. ಮತ್ತೆ ಕೆಲವ್ರು ಮಾಡಬಹುದು, ಮಾಡದೇ ಇರಬಹುದು, ನಿಮ್ಮ ಇಷ್ಟ ಅಂತಾರೆ ಬಾಬ್ರವರು. ಮಾಡ್ತಿರೋ ಬಿಡ್ತಿರೋ ನಿಮಗ್ ಬಿಟ್ಟಿದ್ದು. ಮಕ್ಕಳು ಸಹ ತಿಳ್ಕೊಳ್ತೀರಾ, ತಂದೆ ಸಲಹೆ ಅಂತೂ ಬಹಳ ಚೆನ್ನಾಗಿ ಕೊಡುತ್ತಾರೆ. ನಮ್ಮ ಕೆಲಸವಾಗಿದೆ ಮಿತ್ರ ಸಂಬಂಧಿಕರಿಗೂ ಕೂಡ ಈ ಜ್ಞಾನ ಸಿಗಬೇಕು, ಕೊಡಬೇಕು. ಎಲ್ಲರಿಗೂ ಸಂದೇಶ ಕೊಡಿ. ನಿಮ್ಮ ಫ್ರೆಂಡ್ಸೇ ಇರ್ಬೋದು, ಅವ್ರಿಗೂ ಜ್ಞಾನ ಕೊಡಿ, ಬೇರೆಯವ್ರಿಗೂ ಜ್ಞಾನ ಕೊಡಿ. ಸರ್ವಿಸ್ನ ಆಸಕ್ತಿ ಇರಬೇಕು ಅಷ್ಟೇ. ನಿಮ್ಮ ಬಳಿ ಚಿತ್ರಗಳಂತೂ ಇದ್ದೇ ಇದೆ, ಬ್ಯಾಡ್ಜು ಇದೆ. ಇದು ಬಹಳ ಒಳ್ಳೆಯ ವಸ್ತುವಾಗಿದೆ. ಬ್ಯಾಡ್ಜು ಯಾರಿಗೂ ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತೆ. ತ್ರಿಮೂರ್ತಿಯ ಚಿತ್ರದ ಬಗ್ಗೆ ಒಳ್ಳೆಯ ರೀತಿ ತಿಳಿಸಬಹುದು. ಮತ್ತೆ ಶಿವ ತಂದೆಯೂ ಇದ್ದಾರೆ, ತ್ರಿಮೂರ್ತಿಗಳಿಗಿಂತ ದೊಡ್ಡವರು ಶಿವ ತಂದೆಯಾಗಿದ್ದಾರೆ. ಅವರು ತ್ರಿಮೂರ್ತಿಗಳ ಚಿತ್ರ ಮಾಡ್ತಾರೆ, ಮೇಲೆ ಶಿವನನ್ನ ತೋರಿಸುವುದಿಲ್ಲ. ಶಿವನನ್ನು ತಿಳಿದುಕೊಳ್ಳದೆ ಇರುವ ಕಾರಣ ಭಾರತದ ದೋಣಿ ಮುಳುಗಿ ಹೋಗಿದೆ. ಈಗ ಶಿವತಂದೆಯ ಮೂಲಕವೇ ಭಾರತದ ದೋಣಿ ಪಾರಾಗುವುದು. ಕರೆಯುತ್ತಾರೆ, ಪತಿತ ಪಾವನ ಬನ್ನಿ, ನಾವು ಪತಿತರನ್ನ ಪಾವನ ಮಾಡಿ ಎಂದು. ಮತ್ತೆಯೂ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಎಷ್ಟು ಪಾಯಿ ಪೈಸೆಯ ತಪ್ಪಾಗಿದೆ. ಆದರೆ ಅಷ್ಟು ದೊಡ್ಡ ತಪ್ಪು, ಸಣ್ಣದೇ ಆದ್ರೂ ಕೂಡ ದೊಡ್ಡದು. ಭಗವಂತನಿಗೆ ನಿಂದನೆ ಮಾಡ್ತಾರೆ. ತಂದೆ ಕುಳಿತು ತಿಳಿಸುತ್ತಾರೆ, ನೀವು ಈ ರೀತಿ ಈ ರೀತಿ ಭಾಷಣ ಮಾಡಬೇಕು, ಮಾರ್ಗದರ್ಶನವನ್ನ ಕೊಡುತ್ತಿರುತ್ತಾರೆ. ಈ ರೀತಿ ಮ್ಯೂಸಿಯಂ ಓಪನ್ ಮಾಡಿ, ಸರ್ವಿಸ್ ಮಾಡಿ, ಆಗ ಬಹಳ ಜನ ಬರ್ತಾರೆ. ಸರ್ಕಸ್ಸು ಸಹ ದೊಡ್ಡ ದೊಡ್ಡ ನಗರಗಳಲ್ಲಿ ಮಾಡ್ತಾರೆ ಅಲ್ವಾ? ಎಷ್ಟೋ ಅವರಿಗೆ ಸಾಮಾನಿರುತ್ತೆ ಅವರ ಹತ್ರ, ಸರ್ಕಸ್ ಮಾಡುವವರ ಬಳಿ ಎಷ್ಟೆಲ್ಲ ಸಾಮಾನಿರುತ್ತೆ. ಹಳ್ಳಿಗಳಿಂದಲೂ ಕೂಡ ನೋಡ್ಲಿಕ್ಕೋಸ್ಕರ ಜನ ಬಹಳ ಬರ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ನೀವು ಸಹ ಆ ರೀತಿ ಸುಂದರವಾದ ಮ್ಯೂಸಿಯಂ ಮಾಡಿ, ಅದನ್ನ ನೋಡಿ ಜನ ಖುಷಿಯಾಗ್ಬಿಡ್ಬೇಕು. ಬೇರೆಯವ್ರಿಗೂ ಹೋಗಿ ಅವರು ಹೇಳಬೇಕು, ಇದು ಚೆನ್ನಾಗಿದೆ ಹೋಗಿ ಎಂದು.
ಇದನ್ನು ಸಹ ತಿಳಿಸ್ತಾರೆ. ಯಾರು ಒಳ್ಳೆ ಸರ್ವಿಸ್ ಮಾಡ್ತಾರೆ ಕಲ್ಪದ ಮೊದಲಿನಂತೆ ನಡೀತಾ ಇದೆ. ಆದರೆ ಸತೋ ಪ್ರಧಾನರಾಗುವ ಆಸಕ್ತಿ ಬಹಳ ಇಟ್ಕೊಳ್ಬೇಕು. ಇದರಲ್ಲಿಯೇ ಮಕ್ಕಳು ತಪ್ಪನ್ನು ಮಾಡುತ್ತಾರೆ. ಮಾಯೆ ವಿಘ್ನವನ್ನ ಹಾಕತ್ತೆ. ಈ ನೆನಪಿನ ಯಾತ್ರೆಯಲ್ಲಿಯೇ ವಿಘ್ನ ಹಾಕತ್ತೆ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಬೇಕು, ನನಗೆ ಅಷ್ಟು ಆಸಕ್ತಿ ಇದೆಯಾ, ಪರಿಶ್ರಮ ಪಡುತ್ತಿದ್ದೇನೆಯಾ? ಜ್ಞಾನವಂತೂ ಕಾಮನ್ ಮಾತಾಗಿದೆ. ಬಾಬರವರ ಹೊರತು ಬೇರೆ ಯಾರೂ ಸಹ 84 ಜನ್ಮಗಳ ಚಕ್ರದ ಜ್ಞಾನವನ್ನ ತಿಳಿಸಲಾಗುವುದಿಲ್ಲ. ಬಾಕಿ ನೆನಪಿನ ಯಾತ್ರೆಯಲ್ಲಿ ಮುಖ್ಯವಾಗಿದೆ. ಅಂತಿಮದಲ್ಲಿ ಯಾರ ನೆನಪು ಬರಬಾರದು, ಒಬ್ಬ ತಂದೆಯ ವಿನಃ. ಡೈರೆಕ್ಷನ್ಸ್ ಅಂತೂ ಬಾಬರವರು ಪೂರ್ಣವಾಗಿ ಕೊಡುತ್ತಲೇ ಇದ್ದಾರೆ. ಮುಖ್ಯ ಮಾತಾಗಿದೆ ನೆನಪು ಮಾಡುವುದು. ತಾವು ಯಾರಿಗಾದರೂ ತಿಳಿಸಬಹುದು, ಬಲೆ ಯಾರೇ ಇರಲಿ, ತಾವು ಕೇವಲ ಬ್ಯಾಡ್ಜ್ ಬಗ್ಗೆ ತಿಳಿಸರಿ. ಮತ್ತೆ ಬೇರೆ ಯಾರ ಬಳಿ ಇಂತಹ ಅರ್ಥ ಸಹಿತವಾದಂತಹ ಮೆಡಲ್ ಇರುವುದಿಲ್ಲ. ಮಿಲಿಟ್ರಿಯವರು ಕೂಡ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೂ ಮೆಡಲ್ ಸಿಗತ್ತೆ. ಒಳ್ಳೆ ಕೆಲಸ ಮಾಡೋದ್ರಿಂದ ಮೆಡಲ್ ಸಿಗತ್ತೆ. ರಾಯ್ ಸಾಹೇಬರ ಮೆಡಲ್ಲು ಎಲ್ಲರೂ ನೋಡ್ತಾರೆ. ಇವರಿಗೆ ವಯಸ್ರಾಯರಿಂದ ಟೈಟಲ್ ಸಿಕ್ಕಿತ್ತು. ಮೊದಲು ವಯಸ್ರಾಯ್ ಇರ್ತಾ ಇದ್ರು ಅಲ್ವಾ, ಈಗಂತೂ ಅವರ ಬಳಿ ಯಾವ ಪವರ್ ಇಲ್ಲ. ಈಗಂತೂ ಎಷ್ಟು ಜಗಳಗಳಾಗ್ತಾ ಇರುತ್ತೆ. ಮನುಷ್ಯರು ಬಹಳಷ್ಟು ಜನ ಆಗಿದ್ದಾರೆ. ಅದಕ್ಕೆ ಅವ್ರಿಗೋಸ್ಕರ ಜಮೀನು ಬೇಕು ನಗರಗಳಲ್ಲಿ. ಈಗ ಬಾಬಾ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಇದೆಲ್ಲ ಇಲ್ಲಿರುವಂತಹದ್ದು ಸಮಾಪ್ತಿಯಾಗತ್ತೆ. ಬಾಕಿ ಸ್ವಲ್ಪ ಜನ ಇರ್ತಾರಷ್ಟೇ. ಸತ್ಯುಗದಲ್ಲಿ ಅಷ್ಟು ಜನ ಇರುವುದಿಲ್ಲ. ಜಮೀನ್ ಬಹಳ ಇರತ್ತೆ, ಅಲ್ಲಂತೂ ಎಲ್ಲ ಹೊಸದಿರತ್ತೆ. ಆ ಹೊಸ ಪ್ರಪಂಚದಲ್ಲಿ ಹೋಗಲು ಒಳ್ಳೆಯ ರೀತಿ ಪುರುಷಾರ್ಥ ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯ ಪುರುಷಾರ್ಥ ಮಾಡ್ತಾರೆ ಬಹಳ ಶ್ರೇಷ್ಠ ಪದವಿ ಪಡೆಯಲು. ಕೆಲವರು ಪೂರ್ತಿ ಪುರುಷಾರ್ಥ ಮಾಡಲಿಲ್ಲ ಅಂದ್ರೆ ತಿಳ್ಕೊಳ್ಳಾಗತ್ತೆ ಫೇಲ್ ಆಗ್ತಾರೆ ಎಂದು. ಸ್ವಯಂಗೂ ಗೊತ್ತಾಗತ್ತೆ ನಾವು ಫೇಲ್ ಆಗ್ತೀವಿ ಎಂದು. ಮತ್ತೆ ವಿದ್ಯಾಭ್ಯಾಸವನ್ನ ಬಿಟ್ಟು ನೌಕರಿಯಲ್ಲಿ ಸೇರ್ಕೊಳ್ತಾರೆ. ಈ ಕಾಲದಲ್ಲಂತೂ ಜಾಬ್ ಸೇರ್ಕೋಬೇಕಂದ್ರೂ ಬಹಳ ಕಠಿಣ ನಿಯಮಗಳಿರತ್ತೆ. ಮನುಷ್ಯರು ಬಹಳ ದುಃಖಿಗಳಿದ್ದಾರೆ. ಈಗ ಬಾಬಾ ತಮಗೆ ಅಂತಹ ದಾರಿಯನ್ನ ತೋರಿಸುತ್ತಿದ್ದಾರೆ. 21 ಜನ್ಮಗಳಿಗಾಗಿ ಎಂದಿಗೂ ನಿಮಗೆ ದುಃಖನೇ ಇರಲ್ಲ, ದುಃಖದ ಹೆಸರು ಗುರುತೇ ಇರೋದಿಲ್ಲ. ತಂದೆ ಹೇಳುತ್ತಾರೆ, ಕೇವಲ ನೆನಪಿನ ಯಾತ್ರೆಯಲ್ಲಿ ಇರಿ. ಎಷ್ಟು ಸಾಧ್ಯ ಅಷ್ಟು ರಾತ್ರಿ ನೆನಪು ಚೆನ್ನಾಗಿರುತ್ತೆ, ಅಮೃತ ವೇಳೆ ನೆನಪು ತುಂಬ ಚೆನ್ನಾಗಿರುತ್ತೆ. ಬಲೆ ಮಲಕ್ಕೊಂಡಿದ್ರು ಕೂಡ ನೆನಪು ಮಾಡಿ ಅಂತಾರೆ ಬಾಬಾ. ಕೆಲವರಿಗೆ ಮತ್ತೆ ನಿದ್ದೆ ಬಂದ್ಬಿಡುತ್ತೆ ಮಲಗಿದ್ರೆ, ಅದಕ್ಕೇನು ಮಾಡಬೇಕು, ಕೂತ್ಕೊಂಡು ನೆನಪು ಮಾಡೋದೇ ಚೆನ್ನಾಗಿರುತ್ತೆ ಅಲ್ವಾ. ಬಾಬಾ ಹೇಳ್ತಾರೆ, ವೃದ್ಧರಾಗಿರ್ತಾರೆ ಅಂದಾಗ ಜಾಸ್ತಿ ಕೂತ್ಕೊಳ್ಳೋಕ್ಕಾಗಲ್ಲ, ಅವಶ್ಯವಾಗಿ ಮಲಕ್ಕೊಂಡ್ಬಿಡುತ್ತಾರೆ. ಮಲಗಿದ್ರೂ ಕೂಡ ತಂದೆಯನ್ನ ನೆನಪು ಮಾಡುತ್ತಾ ಇರುತ್ತಾರೆ.
ಬಹಳ ಖುಷಿ ಆನಂದದಲ್ಲಿ ಇರುತ್ತಾರೆ. ಏಕೆಂದರೆ ಬಹಳ ಬಹಳ ಸಂಪಾದನೆ ಆಗತ್ತೆ. ಇಲ್ಲಂತೂ ತಿಳ್ಕೊಳ್ತೀರಾ ಟೈಮ್ ಇದೆ ಅಂತ, ಆದರೆ ಮೃತ್ಯುವಿಗೆ ಯಾವುದೇ ನೆಲೆ ಇಲ್ಲ, ಕೇಳಿ ಹೇಳಿ ಬರುವುದಿಲ್ಲ. ತಂದೆ ತಿಳಿಸುತ್ತಾರೆ, ಮುಖ್ಯವಾಗಿರುವಂಥದ್ದು ನೆನಪಿನ ಯಾತ್ರೆ. ಹೊರಗೆ ನಗರಗಳಲ್ಲಂತೂ ಕಷ್ಟ ಇರುತ್ತೆ, ಇಲ್ಲಿ ಬರ್ತೀರಾ ಬಹಳ ಒಳ್ಳೆ ಅವಕಾಶ ಸಿಗತ್ತೆ. ಯಾವಾಗ ಮಧುಬನಕ್ಕೆ ಬರ್ತೀವಿ ಅಥವಾ ಸಂಘಟನೆಗಳಲ್ಲಿ, ಸೇವಾ ಕೇಂದ್ರಗಳಲ್ಲಿ ಬಟ್ಟೆಗಳು ನಡೆಯುತ್ತೆ, ತುಂಬ ಚೆನ್ನಾಗಿ ಸಂಘಟನೆಯಲ್ಲಿ ಚೆನ್ನಾಗಿರುತ್ತೆ ಅಂತಾರೆ ಬಾಬರವರು. ಯಾವುದೇ ಚಿಂತೆಯ ಮಾತಿಲ್ಲ. ಆದ್ದರಿಂದ ಇಲ್ಲಿ ಚಾರ್ಟು ವೃದ್ಧಿ ಆಗ್ತಾ ಇರತ್ತೆ. ಹೆಚ್ಚಿಸ್ಕೊಳ್ಳಿ ಅಂತಾರೆ ಬಾಬಾ. ನೆನಪಿನ ಯಾತ್ರೆಯನ್ನ ಹೆಚ್ಚಿಸ್ಕೊಳ್ಳಿ, ಚಾರ್ಟಲ್ಲಿ ಜಾಸ್ತಿ ವೃದ್ಧಿ ಮಾಡ್ಕೊಳ್ಳಿ. ತಮ್ಮ ಕ್ಯಾರೆಕ್ಟರು ಸಹ ಇದರಿಂದ ಸುಧಾರಣೆ ಆಗತ್ತೆ. ಆದ್ರೆ ಮಾಯೆ ಬಹಳ ಬಲಶಾಲಿ ಇದೆ. ಮನೆಯಲ್ಲಿ ಇರುವಂತಹವರಿಗೆ ಇದ್ರ ಬಗ್ಗೆ ಅಷ್ಟು ಕೇರ್ ಇಲ್ಲ, ಎಷ್ಟು ಹೊರಗಡೆ ಇರುವಂತಹವರಿಗೆ ಇದರ ಕೇರ್ ಇದೆ. ಮತ್ತೆಯೂ ಕೂಡ ಈ ಸಮಯದಲ್ಲಿ ಅಣ್ಣಂದಿರ ರಿಸಲ್ಟು ಚೆನ್ನಾಗಿದೆ ಅಂತಾರೆ ಬಾಬರವರು. ಅಣ್ಣಂದಿರು ಚೆನ್ನಾಗಿ ಪುರುಷಾರ್ಥ ಮಾಡ್ತಿದ್ದಾರೆ. ಕೆಲವು ಮಕ್ಕಳು ಬರೀತಾರೆ, ವಿವಾಹಕ್ಕಾಗಿ ಬಹಳ ಬೇಜಾರು ಮಾಡಿಸ್ತಾರೆ, ಏನ್ ಮಾಡೋದು ಎಂದು. ಯಾರು ಶಕ್ತಿಶಾಲಿಗಳಿರ್ತಾರೆ, ಬುದ್ಧಿವಂತ ಮಕ್ಕಳಿರ್ತಾರೆ, ಅವರೆಂದಿಗೂ ಈ ರೀತಿ ಬರೆಯಲ್ಲ, ಬಾಬರವ್ರಿಗೆ ಪತ್ರ ಬರೆಯಲ್ಲ. ಪತ್ರ ಬರೆದ್ರು ಅಂದ್ರೆ ಬಾಬನಿಗೆ ಗೊತ್ತಾಗತ್ತೆ, ಇವರು ಕುರಿ ಮೇಕೆ ಇದ್ದ ಹಾಗೆ, ಇವರಲ್ಲಿ ಶಕ್ತಿ ಇಲ್ಲ ಅಂತ ಗೊತ್ತಾಗತ್ತೆ. ಇಲ್ಲಂತೂ ತಮ್ಮ ಕೈಯಲ್ಲಿದೆ, ನಿಮ್ಮ ಜೀವನವನ್ನ ಬಚಾವ್ ಮಾಡ್ಕೊಳ್ಳುವಂಥದ್ದು ನಿಮ್ಮ ಕೈಯಲ್ಲಿದೆ. ಈ ಪ್ರಪಂಚದಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಈಗ ಬಾಬಾ ಅಂತೂ ಸಹಜವಾಗಿ ತಿಳಿಸ್ಕೊಡ್ತಿದ್ದಾರೆ, ತಾವು ಮಕ್ಕಳು ಮಹಾನ್ ಭಾಗ್ಯಶಾಲಿಗಳಾಗಿದ್ದೀರಾ, ಬಂದು ತಂದೆಗೆ ಮಕ್ಕಳಾಗಿದ್ದೀರಾ, ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತಾರೆ, ಮತ್ತೆಯೂ ತಾವು ತಂದೆಗೆ ನಿಂದನೆ ಮಾಡುತ್ತೀರಾ, ಅದು ಕಚ್ಚಾ ಗಾಲಿ ಕೊಡ್ತೀರಾ, ಎಷ್ಟು ನಿಂದನೆ ಮಾಡ್ತೀರಾ, ಇಷ್ಟು ತಮೋ ಪ್ರಧಾನರಾಗಿದ್ದೀರಾ ಅಂದರೆ ಆ ಮಾತೇ ಕೇಳಬೇಡಿ. ಇದಕ್ಕಿಂತ ಜಾಸ್ತಿ ಇನ್ನೇನು ಸಹನೆ ಮಾಡ್ಕೊಳ್ಳೋದು? ಹೇಳ್ತಾರಲ್ವ, ಜಾಸ್ತಿ ಬೇಜಾರು ಮಾಡಿಸಿದ್ರೆ ಸಮಾಪ್ತಿ ಮಾಡಿಬಿಡ್ತೀವಿ ಅಂತ ತಂದೆ ಕುಳಿತು ತಿಳಿಸ್ಕೊಡ್ತಾರೆ. ಶಾಸ್ತ್ರಗಳಂತೂ ಕತೆಗಳನ್ನು ಬರೆದಿದ್ದಾರೆ. ಬಾಬರವರು ಯುಕ್ತಿಗಳನ್ನು ಬಹಳ ಸಹಜವಾಗಿ ತಿಳಿಸುತ್ತಾರೆ. ಕರ್ಮ ಮಾಡುತ್ತಾ ತಂದೆಯ ನೆನಪಿನಲ್ಲಿ ಇರಿ, ಇದರಲ್ಲಿ ಬಹಳ ಬಹಳ ಸಂಪಾದನೆ ಇದೆ. ಬೆಳಗ್ಗೆ ಬೆಳಗ್ಗೆ ಬಂದು ನೆನಪಿನಲ್ಲಿ ಕುಳಿತುಕೊಳ್ಳಿ, ಬಹಳ ಮಜಾ ಬರತ್ತೆ. ಆದರೆ ಅಷ್ಟು ಆಸಕ್ತಿಯೇ ಇಲ್ಲ. ಟೀಚರ್ಸು ವಿದ್ಯಾರ್ಥಿಗಳ ನಡತೆಯಿಂದ ತಿಳಿದುಕೊಳ್ಳುತ್ತಾರೆ, ಇವರು ಪಾಸ್ ಆಗ್ತಾರಾ ಫೇಲ್ ಆಗ್ತಾರಾ ಎಂದು. ತಂದೆಯು ತಿಳ್ಕೊಳ್ತಾರೆ ಇವರು ಫೇಲ್ ಆಗ್ತಾರೆ ಎಂದು. ಅಂದಾಗ ಕಲ್ಪ ಕಲ್ಪಾಂತರಗಳಿಗೋಸ್ಕರ ಫೇಲ್ ಆಗ್ತಾರೆ. ಬಲೆ ಭಾಷಣದಲ್ಲಿ ಬಹಳ ಬುದ್ಧಿವಂತರಿರಬಹುದು, ಕೆಲವರು ಪ್ರದರ್ಶನಿಯಲ್ಲೂ ತಿಳಿಸಬಹುದು, ಆದರೆ ನೆನಪಿಲ್ಲ ಅಂದರೆ ಫೇಲ್ ಆಗಿಬಿಡ್ತಾರೆ.
ಹೇಗೆ ಡಿಸ್ರಿಗಾರ್ಡ್ ಮಾಡ್ಕೊಳ್ತಾರೆ, ತಮಗೆ ತಾವೇ ಅಗೌರವ ಮಾಡ್ಕೊಳ್ತಾರೆ, ತಮಗ್ ಮಾಡ್ಕೊಳ್ತಾರೆ, ತಂದೆಗಂತೂ ಅಗೌರವ ಆಗೋದಿಲ್ಲ. ಈ ರೀತಿ ಯಾರೂ ಹೇಳಲು ಸಾಧ್ಯವಿಲ್ಲ, ನಮಗೆ ಬಾಬರೂರನ್ನ ನೆನಪು ಮಾಡಲಿಕ್ಕೆ ಪುರ್ಸತ್ತೇ ಇಲ್ಲ ಎಂದು. ಆ ರೀತಿ ಹೇಳಿದ್ರು ಬಾಬಾ ಒಪ್ಪೋದಿಲ್ಲ. ಸ್ನಾನ ಮಾಡುವಾಗ್ಲೂ ಕೂಡ ತಂದೆಯ ನೆನಪು ಮಾಡಬಹುದು, ಭೋಜನ ಮಾಡ್ತಾ ತಂದೆಯ ನೆನಪು ಮಾಡಬಹುದು. ಇದರಲ್ಲಿ ಬಹಳ ಬಹಳ ಸಂಪಾದನೆ ಇದೆ. ನೆನಪು ಮಾಡಿ, ಅಡುಗೆ ಮಾಡುವಾಗಲೂ ನೆನಪು ಮಾಡಿ, ಭೋಜನ ಮಾಡುವಾಗಲೂ ನೆನಪು ಮಾಡಿ, ಸ್ನಾನ ಮಾಡುವಾಗಲೂ ನೆನಪಲ್ಲಿರಿ ಅಂತಾರೆ ಬಾಬಾ. ಇದರಲ್ಲಿ ತುಂಬ ಸಂಪಾದನೆ ಇದೆ. ಕೆಲವು ಮಕ್ಕಳು ಕೇವಲ ಭಾಷಣದಲ್ಲಿ ಪ್ರಸಿದ್ಧವಾಗಿದ್ದಾರೆ, ಯೋಗದಲ್ಲಿ ಅಲ್ಲ. ಅಹಂಕಾರ ಇತ್ತು ಅಂದ್ರೆ ಬೀಳಿಸ್ಬಿಡುತ್ತೆ ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿಯನ್ನು ಪಡೆಯಲು ನೆನಪಿನ ಚಾರ್ಟನ್ನು ಹೆಚ್ಚಿಸಿಕೊಳ್ಳಬೇಕು. ನೆನಪಿನ ಭಿನ್ನ ಭಿನ್ನ ಯುಕ್ತಿಗಳನ್ನು ರಚಿಸಬೇಕು. ಏಕಾಂತದಲ್ಲಿ ಕುಳಿತು ವಿಶೇಷ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸತೋ ಪ್ರಧಾನರಾಗುವ ಆಸಕ್ತಿ ಇಟ್ಟುಕೊಳ್ಳಬೇಕು. ತಪ್ಪು ಮಾಡಬಾರದು, ಅಹಂಕಾರದಲ್ಲಿ ಬರಬಾರದು, ಸರ್ವಿಸ್ನ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ಜೊತೆ ಜೊತೆಗೆ ನೆನಪಿನ ಯಾತ್ರೆಯಲ್ಲಿಯೂ ಇರಬೇಕು. ವರದಾನ, ಎಲ್ಲವನ್ನೂ ತಂದೆಗೆ ಅರ್ಪಣೆ ಮಾಡಿ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಪ್ರಿಯರಾಗಿರುವಂತಹ ಡಬಲ್ ಲೈಟ್ ಆಗಿರಿ. ವರದಾನದ ವಿಶ್ಲೇಷಣೆ, ತಂದೆಗೆ ಮಕ್ಕಳಾಗುವುದು ಅಂದರೆ ಅರ್ಥ ಎಲ್ಲ ಹೊರೆಯನ್ನ ತಂದೆಗೆ ಕೊಡುವುದು. ಡಬಲ್ ಲೈಟ್ನ ಅರ್ಥವೇ ಆಗಿದೆ ಎಲ್ಲವನ್ನ ತಂದೆಗೆ ಅರ್ಪಣೆ ಮಾಡುವುದು. ಈ ಶರೀರವು ನನ್ನದಲ್ಲ ಅಂದಾಗ, ಈ ಶರೀರವೇ ನನ್ನದಲ್ಲ ಅಂದಾಗ ಬಾಕಿ ಇನ್ನೇನಿದೆ? ತಾವೆಲ್ಲರೂ ಪ್ರತಿಜ್ಞೆ ಮಾಡಿದ್ದೀರಾ ಅಲ್ವಾ, ಬಾಬಾ ಈ ಶರೀರ ನಿಮ್ದು, ಮನಸ್ಸು ನಿಮ್ದು, ಧನ ನಿಮ್ಮದು ಅಂತ. ಯಾವಾಗ ಎಲ್ಲವನ್ನ ನಿಮ್ಮದು ಅಂತ ಹೇಳಿದ್ದೀರಾ, ಹೊರೆ ಯಾವ ಮಾತಿನದಿದೆ ನಿಮಗೆ? ಆದ್ದರಿಂದ ಕಮಲ ಪುಷ್ಪದ ಉದಾಹರಣೆಯನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಭಿನ್ನ ಮತ್ತು ಪ್ರಿಯರಾಗಿದ್ದಾಗ ಡಬಲ್ ಲೈಟ್ ಆಗುತ್ತೀರಾ. ಸ್ಲೋಗನ್, ಆತ್ಮೀಯತೆಯಿಂದ ಆವೇಶವನ್ನ ಸಮಾಪ್ತಿ ಮಾಡಿ ಸ್ವಯಂವನ್ನು ಶರೀರದ ಸ್ಮೃತಿಯಿಂದ ಕರಗಿಸುವಂತಹವರೇ ಸತ್ಯ ಪಾಂಡವರು. ಓಂ ಶಾಂತಿ.